ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನವೇ, ನಿಮ್ಮೆಲ್ಲರಿಗೂ ಯೇಸುವಿನ ನಾಮದಲ್ಲಿ ವಂದನೆಗಳು. ಈ ದಿನ ಪಾಸ್ಟರ್ ಪ್ರವೀಣ್ ಪಗಡಾಲ ಎಂಬ ಆಂಧ್ರದಲ್ಲಿ ಹೆಚ್ಚಾಗಿ ಸೇವೆ ಮಾಡುತ್ತಿದ್ದಂಥ ಒಂದು ಪಾಸ್ಟರ್ ಕುರಿತಾಗಿ ನೀವೆಲ್ಲರೂ ತಿಳಿಕೊಳ್ಳಬೇಕಾಗಿ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಯಾಕೆಂದರೆ ಸಾವಿರಾರು ಜನರು ಆತನಿಗೋಸ್ಕರವಾಗಿ ನಿಂತುಕೊಂಡು ನಮಗೆ ನ್ಯಾಯ ಬೇಕು, ಇದು ಸಾಧಾರಣ ಮರಣ ಅಲ್ಲ, ಇದು ಹತ್ಯೆ ಎಂಬುದಾಗಿ ಇದನ್ನು ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಯಿಂದ ಹಿಡಿದು ಪ್ರಪಂಚದ ಎಲ್ಲ ಕಡೆಗಳಲ್ಲಿ, ದೇಶ ವಿದೇಶಗಳಲ್ಲಿ ಕೂಡ ಈ ವಿಷಯವನ್ನು ನಾವು ನೋಡುತ್ತಾ ಇದ್ದೇವೆ, ಓದುತ್ತಾ ಇದ್ದೇವೆ. ಇದು ಏನು ವಿಚಾರ ಎಂಬುದನ್ನು ಇಲ್ಲಿಯವರೆಗೂ ವಿಡಿಯೋ ಮಾಡುವವರೆಗೆ ಏನಿದೆಯೋ ಅದನ್ನು ನಾನು ಸಂಕ್ಷಿಪ್ತವಾಗಿ ನಿಮಗೆ ತಿಳಿಯುವಂತೆ ಹೇಳುತ್ತೇನೆ. ಯಾಕೆಂದರೆ ಯಾವುದೇ ಸೇವಕರಾಗಲಿ ದೇವರಿಗಾಗಿ ದುಡಿದವರು ನಮ್ಮ ಸಹೋದರರು, ಕ್ರಿಸ್ತನೆಂಬ ದೇಹದಲ್ಲಿ ಒಂದು ಭಾಗವಾಗಿದ್ದಾರೆ. ಇವರ ಕುರಿತಾಗಿ ನಾನು ಕ್ಲುಪ್ತವಾಗಿ ಹೇಳಬೇಕಾದರೆ ತುಂಬ ವಿಚಾರಗಳಿದೆ. ಯಾಕೆಂದರೆ ಇದರಲ್ಲಿ ದೊಡ್ಡ ದೊಡ್ಡ ಸೇವಕರುಗಳು ಹೇಳಿದಂಥ ವಿಚಾರಗಳು, ಸರ್ಕಾರದಿಂದ ಹೇಳಿದಂಥ ವಿಚಾರಗಳು, ವಿರೋಧ ಪಕ್ಷಗಳಿಂದ ಅಂದರೆ ಒಂದು ವೇಳೆ ಮುಸ್ಲಿಂ ಸಹೋದರರು, ಹಿಂದೂಗಳು ಹೇಳುವಂಥ ವಿಚಾರಗಳು, ಸಿ ಸಿ ಟಿ ವಿ ಫುಟೇಜಿನ ವಿಚಾರಗಳು, ಇವೆಲ್ಲ ವಿಚಾರಗಳನ್ನು ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮೊದಲನೇದಾಗಿ ಪಾಸ್ಟರ್ ಪ್ರವೀಣ್ ಪಗಡಾಲ ಎಂಬುವವರು ಆಂಧ್ರ ಪ್ರದೇಶದ ಕಡಪದಲ್ಲಿ ಜನಿಸಿದವರು. ಕಡಪದಲ್ಲಿ ಅವರು ಇದ್ದಾಗ ಅವರ ತಂದೆ ಮುಸ್ಲಿಮು, ಅವರ ತಾಯಿ ರೋಮನ್ ಕೆಥೋಲಿಕ್ಗೆ ಸೇರಿದಂಥವರು. ಅನಂತರವಾಗಿ ತಾಯಿಯು ಬೇರೆ ಸಭೆಗಳಿಗೆ ಹೋಗುವಾಗ ಈ ಸಹೋದರನು ಅಂದರೆ ಪಾಸ್ಟರ್ ಪ್ರವೀಣ್ ಪಗಡಾಲ ಮತ್ತು ಅವರ ಸಹೋದರರು ಇಬ್ಬರು ಗಂಡು ಮಕ್ಕಳು ದೇವರಲ್ಲಿ ಬೆಳೆದರು. ಹೀಗೆ ಬೆಳೆದು ಅವರು ಉಸ್ಮಾನಿಯಾ ಯೂನಿವರ್ಸಿಟಿಯಲ್ಲಿ ಎಜುಕೇಷನ್ ಮಾಡಿ ಬಿಸ್ನೆಸ್ಸಲ್ಲಿ ಕೂಡ ಅವರ ಒಂದು ಒಳ್ಳೆಯ ಹೆಸರು, ಅದೇ ರೀತಿಯಲ್ಲಿ ಸೇವೆಯಲ್ಲಿ ನಿಜವನ್ನು ನಿರ್ಭಯವಾಗಿ ಮಾತನಾಡುವಂಥವರು ಅವರು. ಅವರು ಮುಸ್ಲಿಮ್ಸ್ ಆಗಿರಲಿ, ಹಿಂದೂಗಳಾಗಿರಲಿ, ಬೇರೆಯವರಾಗಿರಲಿ, ನನ್ನ ನಾನು ನಂಬಿರುವಂಥ ದೇವರು ಯೇಸುಸ್ವಾಮಿ ಲೋಕರಕ್ಷಕನು, ಸತ್ಯದೇವರು. ನಾವು ಸಮಾಜಕ್ಕೆ ಕೊಡುತ್ತಿರುವಂಥ ಸೇವೆ, ಕ್ರೈಸ್ತರು ಸಮಾಜಕ್ಕೆ ಕೊಟ್ಟಿರುವಂಥ ಕೊಡುಗೆ ಎಷ್ಟು ಉನ್ನತವಾಗಿರುವಂಥದ್ದು ಎಂದು ಹೇಳಿ ಆತನು ನಿಜವನ್ನು ನಿರ್ಭಯವಾಗಿ ಮಾತನಾಡ್ತಾ ಇದ್ದರು. ಅನೇಕ ಟಿ ವಿಗಳಲ್ಲಿ ಡಿಬೇಟ್ ಮಾಡುವಂಥದ್ದು, ಇಲ್ಲವೇ ಬೇರೆಯವರೊಟ್ಟಿಗೆ ಡಿಬೇಟ್ ಮಾಡಿ ಇದು ಸತ್ಯ, ಇದು ನಿಜ ಎಂದು ಹೇಳುವಂಥದ್ದು ಅವರ ಒಂದು ಕೆಲಸವಾಗಿತ್ತು. ಅವರು ಕೇವಲ ಆಂಧ್ರ ಪ್ರದೇಶದಲ್ಲಿ ಮಾತ್ರವಲ್ಲದೆ ಹೈದರಾಬಾದಲ್ಲಿ ಅಂದರೆ ಇದ್ದುಕೊಂಡು ತೆಲಂಗಾಣ ರಾಷ್ಟ್ರದಲ್ಲಿ, ಮತ್ತು ಅವರ ಹೆಂಡತಿ ನಾವು ನೋಡುವಾಗ ಮೋನಿಕಾ ಅನ್ನುವಂಥವರು ಇಂದೋರ್ ಅಂದರೆ ಮಧ್ಯಪ್ರದೇಶದಿಂದ ಇರುವಂಥವರು. ಒಂದು ಉನ್ನತವಾದಂಥ ಸೇವೆಯನ್ನು ಮಾಡುತ್ತಾ ಇದ್ದಂಥವರು. ಒಂದು ಕಾರ್ಯಕ್ರಮದ ನಿಮಿತ್ತ, ಪ್ರಾರ್ಥನೆಯ ನಿಮಿತ್ತ ರಾಜಮಂಡ್ರಿಗೆ ಅವರು ಬಂದಿದ್ದಾರೆ. ರಾಜಮಂಡ್ರಿಯಿಂದ ಇನ್ನೊಂದು ಸ್ಥಳಕ್ಕೆ ಪ್ರಯಾಣ ಮಾಡುವಂಥ ಸಂದರ್ಭದಲ್ಲಿ ಅವರೊಂದು ಬುಲೆಟಲ್ಲಿ ಪ್ರಯಾಣ ಮಾಡುತ್ತಾ ಇದ್ದಾರೆ. ಹೆಡ್ಲೈಟ್ ಇಲ್ಲ, ಇಂಡಿಕೇಟರನ್ನು ಹಾಕ್ಕೊಂಡು ನಿಧಾನವಾಗಿ ಟೋಲ್ ಪಾಸ್ ಆಗುವುದರು ಒಂದು ಸಿ ಸಿ ಟಿ ವಿ ಫುಟೇಜನ್ನು ಬಿಡುಗಡೆ ಮಾಡಿದ್ದಾರೆ. ಅನಂತರ ಎರಡನೆಯ C C T V footage ಇನ್ನು ಸ್ವಲ್ಪ ಮುಂದೆ ಹೋಗುವಾಗ, ಒಂದು ಹತ್ತು ಕಿಲೋಮೀಟರ್ ಮುಂದೆ ಹೋಗುವಾಗ ಅಲ್ಲಿ ಒಂದು ಪೆಟ್ರೋಲ್ ಬಂಕ್ ಇದೆ ಆಪೋಸಿಟ್ ಸೈಡಲ್ಲಿ. ಅಲ್ಲಿಂದ ಇರುವಂಥ ಒಂದು C C T V footage, ಗಾಡಿಗಳೆಲ್ಲ ಪ್ರಯಾಣ ಮಾಡ್ತಾ ಇದ್ದಾವೆ ಈ ಕಡೆ ಆ ಕಡೆ. ಆದರೆ ಅವರು ಬರುವ ಸಮಯಕ್ಕೆ ಒಂದು ರೆಡ್ ಕಾರ್, ಆ ರೆಡ್ ಕಾರ್ ಏನಾಗಿದೆ, ಪಾಸ್ ಆಗಿದೆ. ಅದು ಪಾಸ್ ಆದಮೇಲೆ ನೆಕ್ಸ್ಟ್ ಟೋಲಲ್ಲಿ ಎಲ್ಲಿ ಕೂಡ ಅದು ಪಾಸ್ ಆಗಲಿಲ್ಲ, ಮಧ್ಯದಲ್ಲಿ ಏನಾಯಿತೋ ಗೊತ್ತಿಲ್ಲ ಅನ್ನುವಂಥದ್ದು ವಿಚಾರಣೆ. ಆ ರೆಡ್ ಕಾರಿನವರೇ ಅದನ್ನು ಗುದ್ದಿರಬಹುದು ಅಂತ ಒಂದು ಅನುಮಾನವನ್ನು ವ್ಯಕ್ತಪಡಿಸಿದ್ದಾರೆ. ಈಗ ಅನುಮಾನ ವ್ಯಕ್ತಪಡಿಸಲಿಕ್ಕೆ ಅದು ಸಾಧಾರಣವಾಗಿದ್ದರೆ ಪರವಾಗಿಲ್ಲ. ಈಗ ಏನಾಗಿದೆ, ಗುದ್ದಿದ ತಕ್ಷಣ ಅವರೇನು ಮಾಡಿದ್ದಾರೆ, ಅಲ್ಲೇ ಒಂದು ಹತ್ತು ಅಡಿ ಆಳದಲ್ಲಿ ಬಿದ್ದಿರುವಂಥ ಹೈವೇ ಪಕ್ಕದಲ್ಲಿ ಆಗಿರೋದ್ರ ಒಂದು ಗುಣಿಯಲ್ಲಿ ಬಿದ್ದು ಬಿಟ್ಟಿದ್ದಾರೆ. ಸೊ ಈಗ ಏನಾಯಿತು, ಯಾರು ಗುದ್ದಿ ಆನಂತರ ಅಲ್ಲಿ ಏನು ಹೇಳ್ತಾ ಇದ್ದಾರೆ, ಅಲ್ಲೇ ಒಂದು ಅಲೆಗೆಯ ಪೀಸ್ ಬಿದ್ದಿದೆ, ಅಲೆಗೆಯ ಪೀಸ್ ಮೇಲೆ ರಕ್ತ ಇದೆ, ಮೇಲ್ಗಡೆ ಇದೆ ಅಲೆಗೆ ಪೀಸು, ಕೆಳಗಡೆ ಅಲ್ಲ. ಅದರ ಮೇಲೆ ರಕ್ತ ಹೇಗೆ ಬಂತು? ಮತ್ತು ಗಾಡಿ ಮೇಲೆ ಆತನ ಆತನು ಕೆಳಗೆ ಬಿದ್ದು ಆತನ ಮೇಲೆ ಹಾಕಿದಂಗಿದೆ ಮತ್ತು ಆತನನ್ನು ಒಡೆದ ಹಾಗಿದೆ. ಏನು ಕಂಕಳಲ್ಲಿ ಒಡೆದಿದ್ದಾರೆ, ತೊಡೆಯಲ್ಲಿ ಒಡೆದಿದ್ದಾರೆ, ಮುಖದ ಮೇಲೆ ತುಂಬ ಗಾಯಗಳಾಗಿದ್ದಾವೆ ಅಂತ ಹೇಳುವಂಥದ್ದು. ಈ ವಿಚಾರಗಳನ್ನು ಹೇಳುವಾಗ ಯಾರೋ ಇದು ಬೇಕಂತ ಮಾಡಿದ್ದಾರೆ, ಆತನ ವಿರೋಧಿಗಳು ಬೇಕಂತ ಮಾಡಿದ್ದಾರೆ, ಆತನನ್ನು ಹತಸಾಕ್ಷಿಯನ್ನಾಗಿ ಮಾಡಿದ್ದಾರೆ ಎಂದು ಸಾವಿರಾರು ಲಕ್ಷಾಂತರ ಜನರು ಆಂದೋಲನ ಮಾಡ್ತಾ ಇದ್ದಾರೆ. ಅನೇಕ ಸೇವಕರುಗಳು ಏನು ಮಾಡ್ತಾ ಇದ್ದಾರೆ, ಇದು ನಿಜವಾದ ಏನೋ ಸಾಧಾರಣ ಮರಣ ಅಲ್ಲ, ಯಾರೋ ಇದನ್ನು ಕೊಲೆ ಮಾಡಿದ್ದಾರೆ ಎಂಬುದಾಗಿ ನಮಗೆ ನ್ಯಾಯ ಬೇಕು ಎಂದು ಇದ್ದಾರೆ. ಇದಕ್ಕೆ ವಿರೋಧಿಗಳೇನು ಹೇಳ್ತಾ ಇದ್ದಾರೆ ಅಂದರೆ, ಹೆಡ್ಲೈಟ್ ಇಲ್ಲದೆ ಬರ್ತಾ ಇದ್ದಾನೆ, ಇಂಡಿಕೇಟರ್ ಮಾತ್ರ ಹಾಕ್ಕೊಂಡು ಟೋಲಲ್ಲಿ ಬರ್ತಾ ಇದ್ದಾನೆ, ಪೆಟ್ರೋಲ್ ಬಂಕ್ ಹತ್ರನೂ ಇದೆ, ಲೈಟ್ ಇಲ್ಲದೆ ಇದ್ದಿದ್ದಕ್ಕೆ ಒಂದು ವೇಳೆ ಯಾರೋ ಒಂದು ವೇಳೆ ಬರುವಾಗ ಗುದ್ದಿರಬಹುದು ಹಿಂದುಗಡೆಯಿಂದ, ಆದ್ದರಿಂದ ಬಿದ್ದಿರಬಹುದು ಎಂಬ ಅನುಮಾನಗಳನ್ನು ಹೇಳ್ತಾ ಇದ್ದಾರೆ. ಕೆಲವರು ಸಂತೋಷ ಪಡ್ತಾ ಇದ್ದಾರೆ, ಸತ್ತ ಇವನಂತೆ ಅನೇಕ ಸೇವಕರುಗಳನ್ನು ನಾವು ಸಾಯಿಸ್ತೇವೆ, ಸುವಾರ್ತೆಯನ್ನು ಅಡ್ಡುಕೋ ಏನು ಮಾಡ್ತೇವೆ, ಸುವಾರ್ತೆಯನ್ನು ನಾವು ನಿಲ್ಲಿಸ್ತೇವೆ ಎಂಬುದಾಗಿ. ನನ್ನ ಪ್ರೀತಿ ದೇವಜನವೇ, ನಾನು ಅವತ್ತಿನ ದಿನದಲ್ಲೇ ನಮ್ಮ ಚರ್ಚ್ ಗ್ರೂಪಲ್ಲಿ ಒಂದು ಪೋಸ್ಟನ್ನು ಹಾಕಿದೆ. ಏನಂದರೆ, ನಮ್ಮ ಪ್ರಾರ್ಥನೆ ಏನೆಂದರೆ, ಒಬ್ಬ ವ್ಯಕ್ತಿ ಹತಸಾಕ್ಷಿಯಾದರೆ ಆತನ ಜಾಗದಲ್ಲಿ ದೇವರು ಅನೇಕರನ್ನು ಎಬ್ಬಿಸಲಿಕ್ಕೆ ಸಾಧ್ಯ. ಒಂದು ವೇಳೆ ಅದು ಅಕಾಲಿಕ ಮರಣವಾದರೆ ಪರವಾಗಿಲ್ಲ, ಒಂದು ವೇಳೆ ಸಾಧಾರಣ ಮರಣವಾದರೆ ಪರವಾಗಿಲ್ಲ, ಕೊಲೆ ಮಾಡಿ ಹತಸಾಕ್ಷಿ ಮಾಡಿದರೆ ಆತನ ಜಾಗದಲ್ಲಿ ದೇವರು ಅನೇಕರನ್ನು ಎಬ್ಬಿಸಲಿಕ್ಕೆ ಶಕ್ತನಾಗಿದ್ದಾನೆ. ಇಲ್ಲಿ ಮುಖ್ಯವಾಗಿ ಅನೇಕ ಸೇವಕರುಗಳು, ಉದಾಹರಣೆಗೆ ನಾವು ನೋಡುವಾಗ ಆಂಧ್ರದ ಸೇವಕರ ಹೆಸರು ನಿಮಗೆ ಗೊತ್ತಾಗದೆ ಹೋಗ್ಬೋದು. ಅನೇಕ ಸೇವಕರುಗಳು ಅಲ್ಲಿ ಇರುವಂಥವರು ಇದರ ಕುರಿತಾಗಿ ಮಾತನಾಡಿದ್ದಾರೆ. ಅದರಂತೆ ಮುಸ್ಲಿಂ ಸಹೋದರರು ಬ್ರದರ್ ಶಫಿ ಅನ್ನೋರು ಕೂಡ ಈ ಕ್ರೈಸ್ತರ ಒಂದು ಏನು ಅನ್ಯೂನ್ಯತೆಯನ್ನು, ಒಗ್ಗಟ್ಟನ್ನು ಮತ್ತು ತಾಳ್ಮೆಯನ್ನು ನೋಡಿ ನನಗೆ ತುಂಬ ಸಂತೋಷ ಆಗುತ್ತೆ. ನಾನು ಇದನ್ನು ಎಕ್ಸ್ಪೆಕ್ಟ್ ಮಾಡಲಿಲ್ಲ. ಇಂಥ ಇಷ್ಟು ಜನ ಇರುವಾಗಲೂ ಪೊಲೀಸರೇ ಇಲ್ಲದೆ ಇದ್ದರೂ ಕೂಡ ಅವರನ್ನು ಅವರೇ ಕಂಟ್ರೋಲ್ ಮಾಡ್ಕೊಂಡಿರೋದು ಅದು ಎಷ್ಟು ದೊಡ್ಡ ವಿಚಾರ ಅಂತ ಅವರು ಹೇಳ್ತಾರೆ. ಈ ವಿಚಾರವು ಅಲ್ಲಿನ ಡೆಪ್ಯೂಟಿ ಸಿ ಎಂ ಮತ್ತು C M deputy C M Pawan Kalyan ಅವರಿಗೂ, ಚಂದ್ರಬಾಬು ನಾಯ್ಡು ಅವರಿಗೂ ಮತ್ತು ಅವರ ಮಗ ಲೋಕೇಶ್ ಅವರಿಗೂ ಎಲ್ಲ ಮುಟ್ಟಿದೆ. ನಾವು ಆದಷ್ಟು ನಮ್ಮ ಕೆಲಸ ನಾವು ಮಾಡ್ತೀವಿ ಅಂತ ಅವ್ರು ಹೇಳೋದನ್ನು ನಾವು ಕೇಳ್ತಾ ಇದ್ದೀವಿ. ಇದರೊಟ್ಟಿಗೆ ಪೆ ಕೆ ಪೋಲ್ ಅನ್ನುವಂಥ ಸೇವಕರು, ಜಾನ್ ವೆಸ್ಲಿ ಅನ್ನೋ ಸೇವಕರು, ಈ ದೊಡ್ಡ ದೊಡ್ಡ ಸೇವಕರುಗಳೆಲ್ಲರಲ್ಲಿ ಬಂದು ಸಂತಾಪವನ್ನು ಸೂಚಿಸಿದ್ದಾರೆ. ಇಲ್ಲಿ ಬಹಳ ಮುಖ್ಯವಾದಂಥ ಇನ್ನೊಂದು ವಿಚಾರ ನಿಮಗೆ ನಾನು ತಿಳಿಯಪಡಿಸಬೇಕು. ಅದೇನೆಂದರೆ, ಅವರ ಹೆಂಡತಿ ಅಲ್ಲಿ ಶವ ಸಂಸ್ಕಾರಕ್ಕೆ ನಿನ್ನೆ ಬಂದಾಗ ಶವ ಸಂಸ್ಕಾರದಲ್ಲಿ ಆಕೆ ಮಾತನಾಡಿದಂಥ ಮಾತುಗಳು ಎಲ್ಲರ ಮನಸ್ಸನ್ನು ಖಂಡಿತವಾಗಿಯೂ ಸೇವಕರಾದಂಥ ನಮ್ಮಂತರ ಮನಸ್ಸರನ್ನ ಮನ್ ಮನಸ್ಸುಗಳನ್ನು ಬಲಪಡಿಸಿವೆ. ಆಕೆ ಬಂದು ಅಲ್ಲಿ ಹೇಳ್ತಾಳೆ, ಏನಂತ ಹೇಳ್ತಾಳೆ ಗೊತ್ತಾ? ನೋಡಿದ್ರೆ ಏನಂತ ಹೇಳ್ತಾಳೆ ಆಕೆ ಹೇಳ್ತಾಳೆ, ಪ್ರವೀಣ್ ಪಗಡಾಲ್ ಅವರು ಮಾಡಿದಂಥ ಸೇವೆ ಉನ್ನತವಾಗಿದೆ ಎಂದು ಹೇಳಿ ಕೇಳುವಾಗ ನಮಗೆ ಸಂತೋಷ ಆಗ್ತದೆ. ಇನ್ನು ಆ ಸೇವೆಯನ್ನು ಮುಂದುವರಿಸಿಕೊಂಡು ಹೋಗುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಆತನನ್ನು ಪ್ರೀತಿಸುವ, ಅಭಿಮಾನಿಸುವ ಎಲ್ಲರೂ ಕೂಡ ಆತನಂತೆ ಕ್ಷಮಿಸುವ ಗುಣ ಹೊಂದಿರಬೇಕು, ಆತನಂತೆ ಸೇವೆ ಮಾಡುವ ಗುಣವನ್ನು ಹೊಂದಿರಬೇಕು. ಅದು ನಾವು ಯಾರೇ ಏನೇ ಮಾಡಿರಲಿ ಅವರನ್ನು ನಾವು ಕ್ಷಮಿಸ್ತೇವೆ ಎಂದು ಹೇಳಿದರು. ಎಷ್ಟೋ ಸೇವಕರು ನ್ಯಾಯ ಬೇಕು, ಅವ್ರನ್ನ ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕಂದ್ರು. ಎಷ್ಟೋ ಸೇವಕರು ನಿಧಾನವಾಗಿರೋಣ, ತಾಳ್ಮೆಯಿಂದಿರೋಣ ಎಂದಿದ್ದರು. ಅವರವರ ಅಭಿಪ್ರಾಯ ಒಳ್ಳೆಯದೇ, ಆದರೆ ಅವರ ಹೆಂಡತಿ, ಅವರ ತಾಯಿ, ನನ್ನ ಮಗನ ಕುರಿತಾಗಿ ನೀವು ತೋರಿಸಿದ ಪ್ರೀತಿ ನಾನು ನಿಜವಾಗಿಯೂ ಸಂತೋಷ ಆಗ್ತಾ ಇದೆ ಅಂತ ಅವರ ತಾಯಿಯವರು, ಅವರ ಹೆಂಡತಿಯವರು, ಮೋನಿಕನ್ನವರು ಅವರು ಕೊಟ್ಟ ಸಾಕ್ಷಿ, ಇದೆಲ್ಲವೂ ನಿಜವಾಗಿಯೂ ಸಾಕ್ಷಿಯಾಗಿ ಉಳಿಯುತ್ತದೆ. ಏನಾದರೆ ಏನು, ಆಂಧ್ರ ಪ್ರದೇಶದಲ್ಲಿ ಅವರು ಮಾಡಿದಂಥ ಸೇವೆ, ತೆಲಂಗಾಣ ಅಂದರೆ ತೆಲುಗು ರಾಷ್ಟ್ರಗಳಲ್ಲಿ ಮಾಡಿದ ಸೇವೆ ದೊಡ್ಡದಾಗಿದೆ. ಯಾಕೆಂದರೆ ನಾನು ಒಂದೆರಡು ವಿಡಿಯೋಗಳನ್ನು ನೋಡಿದ್ದೆ ಅವರ ಕುರಿತಾಗಿ. ಆದರೆ ಅವರು ಮಾತಾಡುವಂಥ ಮಾತುಗಳು ನಿಜವನ್ನು ನಿರ್ಭಯವಾಗಿ, ಸತ್ಯವಾಗಿ, ಇದು ಕರೆಕ್ಟ್, ನಾವ್ಯಾಕೆ ಇದು ಮಾಡಬೇಕು, ನಾವೇನು ಸುಳ್ಳು ಹೇಳ್ತಾ ಇಲ್ವಲ್ಲ, ನಿಜ ತಾನೇ ಅಂತ ಅವರು ಬೋಧಿಸ್ತಾ ಇದ್ರು. ಎಲ್ಲಿ ಹೋದರೂ ಕೂಡ ಅವರು ಕ್ರೈಸ್ತತ್ವದ ಕುರಿತಾಗಿ, ಕ್ರಿಸ್ತನ ಕುರಿತಾಗಿ ನಿರೂಪಿಸುತ್ತಿದ್ದರು. ಅದು ಬಹಳ ಮುಖ್ಯವಾಗಿದೆ. ನಾವು ಬರೀ ಕ್ರೈಸ್ತರಾಗಿದ್ದರೆ ಸಾಲದು, ನಾವು ನಂಬಿರುವಂಥ ನಂಬಿಕೆಯ ಕುರಿತಾಗಿ ಆಳವಾಗಿ ನಾವು ತಿಳಿದಂಥವರು ಆಗಿರಬೇಕು ಪ್ರಿಯ ದೇವಜನವೇ. ಈಗ ನೋಡುವಾಗ ಆತನ ಮರಣವಾಗಿದೆ. ಈಗ ಮುಂದಿನ ಕಾರ್ಯಗಳು ಹೇಗಿರುತ್ತವೆ ಅಂತ ನಮಗೆ ಗೊತ್ತಿಲ್ಲ. ಆ ಪೋಸ್ಟ್ಮಾರ್ಟಮ್ ರಿಪೋರ್ಟಲ್ಲಿ ಏನಿದೆ, ಯಾರು ದ್ರೋಹಿಗಳು, ಯಾರು ಏನು ಮಾಡಿದ್ರು ಎಂಬುದನ್ನು ನಾವೀಗಲೇ ತೀರ್ಮಾನ ಮಾಡೋದು ಬೇಡ. ಆದರೆ ಪ್ರವೀಣ್ ಪಗಡಾಲ ಅನ್ನೋರು ಕಡಪದಿಂದ ಹಿಡಿದು ಹೈದರಾಬಾದು, ಇಂದೋರ್, ಮಧ್ಯಪ್ರದೇಶದಿಂದ ಹಿಡಿದು ದೇಶ ವಿದೇಶಗಳಲ್ಲಿ ಆತನು ಪ್ರಯಾಣ ಮಾಡಿ ದೇವರಿಗಾಗಿ ಓಡಾಡಿ ಸೇವೆ ಮಾಡಿದ್ದಾರೆ. ಅವರ ಸೇವೆಯನ್ನು ನಾವು ಸ್ಮರಿಸಬೇಕು.
ಅಷ್ಟೇ ಅಲ್ಲದೆ ಎಷ್ಟೋ ಸೇವಕರುಗಳು ಸ್ಮರಿಸದೆ ಹೋಗ್ತಾ ಇದ್ದಾರೆ. ಅಂದರೆ ಅವರ ಕುರಿತಾಗಿ ಮಾತನಾಡುವುದಕ್ಕೂ ನಮಗೆ ಅವಕಾಶಗಳು ಸಿಗ್ತಾ ಇಲ್ಲ, ಯಾಕೆಂದರೆ ಒತ್ತಡದ ನಿಮಿತ್ತವಾಗಿ. ನನ್ನ ಪ್ರೀತಿಯ ದೇವಜನವೇ, ಅವರ ಸೇವೆ ಹೆಚ್ಚು ಇದೆ ಅಂತ ಅವರು ಹೇಳ್ತಾ ಇದ್ರು. ಆ ಒಂದೆರಡು ಸೇವೆ ಅಲ್ಲ, ಅವರ ಸೇವೆಗಳು ಅವರ ಬಾಯಿಂದಲೇ ಅವರು ಹೇಳಿದರು ಮತ್ತು ಅವರ ಹೆಂಡತಿಯವರು ಹೇಳಿದರು. ಅವರು ಅನಾಥರನ್ನು ತೆಗೆದುಕೊಳ್ಳುತ್ತಾರೆ, ಬಿಸ್ನೆಸ್ ಮ್ಯಾನ್ಗಳನ್ನು ಅವರು ಉತ್ತೇಜಿಸುತ್ತಾರೆ, ಮೀಟಿಂಗ್ಗಳನ್ನು ಮಾಡುತ್ತಾರೆ, ಚರ್ಚ್ ಪ್ಲ್ಯಾಂಟ್ಸನ್ನು ಮಾಡ್ತಾರೆ. ತುಂಬ ಸೇವೆಗಳು ಅವರ ಸೇವೆಗಳಿದೆ. ಆ ಸೇವೆಗಳೆಲ್ಲವೂ ಬಲವಾಗಿ ನಡೆಯುವಂತೆ ಮತ್ತು Pastor Praveen Pagadala ಅವರಂತೆ ಅನೇಕ ಸೇವಕರುಗಳು ಎಬ್ಬಿಸಲ್ಪಡುವಂತೆ ನಾವು ಪ್ರಾರ್ಥನೆ ಮಾಡಬೇಕು. ಇದರ ಕುರಿತಾಗಿ ಸರ್ಕಾರಗಳು, ಯಾಕೆಂದರೆ ಅನ್ಯ ಧರ್ಮದವರಾಗಿದ್ದರೆ ಗಲಾಟೆ ಮಾಡಿ ಪುಡಿ ಪುಡಿ ಮಾಡಿ ಸ್ಟ್ರೈಕ್ ಮಾಡಿ ಏನೇನೋ ಮಾಡ್ತಾಯಿದ್ರು. ಅವರು ಕ್ರೈಸ್ತರು ಶಾಂತಿಪ್ರಿಯರು. ಅದು ಅವ್ರಿಗೇನೆಂದರೆ ಕ್ರೈಸ್ತರಿಗೆ ನಾವು ಶಾಂತಿಪ್ರಿಯರಾಗಿರೋದು, ಅನ್ಯರಿಗೆ ಅದು ಬಲ ಆಗಿದೆ. ಅವ್ರೇನು ಮಾಡ್ತಾರೆ ಬಿಡಪ್ಪ ಅನ್ನುವಂಥದ್ದು. ಆದರೆ ನಾವೇನು ಮಾಡಲಿಕ್ಕಾಗಲ್ಲ. ಆದರೆ ನಮ್ಮ ದೇವರು ತನ್ನ ಭಕ್ತರ ಪರವಾಗಿ ನ್ಯಾಯವನ್ನು ಸಲ್ಲಿಸುವವನು. ಈಗ ನ್ಯಾಯ ಅಂದ್ರೇನು? ಬೇರೊಬ್ಬರನ್ನ ಕೊಲ್ಲುವುದು, ಜಗಳ ಮಾಡುವುದು ಅಲ್ಲ. ಬದಲಾಗಿ ಈತನ ಸೇವೆಯನ್ನು ನಿಲ್ಲಿಸಬೇಕು, ಈತನು ಮಾತನಾಡೋದನ್ನು ನಿಲ್ಲಿಸಬೇಕು, ಇವರು ಸುವಾರ್ತೆ ಸಾರೋದು ನಿಲ್ಲಿಸಬೇಕು ಅಂತ ಹೇಳಿ ಏನು ಮಾಡ್ತಾರೆ, ಅದನ್ನು ತಡೆಯೋಕ್ಕೆ ನೋಡ್ತಾರೆ. ಸುವಾರ್ತೆಗೆ ತಡೆ ಇದೆಯಾ? ದೇವರ ಕಾರ್ಯಕ್ಕೆ ತಡೆ ಇದೆಯಾ? ದೇವರ ಕಾರ್ಯಕ್ಕೆ ಎಂದಿಗೂ ತಡ ಇಲ್ಲ, ತಡೆಯೇ ಇಲ್ಲ. ಅದರಿಂದ ನಾವು ಅವರ ಸೇವೆಗಳಿಗಾಗಿ ನಾವು ಪ್ರಾರ್ಥನೆ ಮಾಡೋಣ. ಅವರ ವಿಷಯದಲ್ಲಿ ನ್ಯಾಯ ಸಿಗಲಿ. ಯಾರು ಮಾಡಿಸಿದ್ದಾರೋ, ಒಂದು ವೇಳೆ ಮಾಡಿದ್ದರೆ ಅವರನ್ನ ದೇವರು ಕ್ಷಮಿಸಿ, ಅವರು ಈ ತನ್ನ ಹೆಂಡತಿಯೇ, ಅಂದರೆ ಅವರ ಪಗಡದವರ ಹೆಂಡತಿಯೇ ಕ್ಷಮಿಸಿದ ಹಾಗೆ ನಾವು ಕ್ಷಮಿಸುವಾಗ ಅವರು ದೇವರ ಕಡೆಗೆ ತಿರುಗಿಕೊಳ್ಳಲಿ. ನಾವು ಪ್ರಾರ್ಥನೆ ಮಾಡೋಣ. ಪ್ರೀತಿಯ ದೇವರೇ, ಹೌದು, Pastor Praveen Pagadala ಅವರ ಜೀವಿತಕ್ಕಾಗಿ ಸ್ತೋತ್ರ. ಅವರ ಹಿನ್ನೆಲೆಗಾಗಿ, ಅವರು ಬೆಳೆದು ಬಂದ ರೀತಿಗಾಗಿ, ಅವರು ಮಾಡುತ್ತಿದ್ದಂಥ ಎಲ್ಲ ಸೇವೆಗಳಿಗಾಗಿ, ಕೂಟಗಳಿಗಾಗಿ ಸ್ತೋತ್ರ. ಕರ್ತನೇ, ಅವರು ಒಬ್ಬರೇ ಪ್ರಯಾಣ ಮಾಡಿ ಸುವಾರ್ತೆಯನ್ನು ಸಾರ್ತಾ ಇದ್ರು. ಒಬ್ಬರೇ ಬರುವಾಗ ಏನು ನಡೀತು ಅಂತ ನಿಮಗೆ ಮಾತ್ರ ಗೊತ್ತುಂಟು. ಏನಾದರೂ ಅಹಿತಕರವಾಗಿ ನಡೆದಿದ್ದರೆ ದೇವರೇ ಕರ್ತನೆ, ಆ ವ್ಯಕ್ತಿಗಳನ್ನು ಕ್ಷಮಿಸು, ನ್ಯಾಯವನ್ನು ಕೊಡಿಸು ಅಂತ ಬೇಡಿಕೊಳ್ಳುತ್ತಾ ಇದ್ದೇವೆ. ಮತ್ತು ಸ್ವಾಮಿ, ಈ ರೀತಿಯಾಗಿ ಅಪ್ಪ ಮತವಿದ್ವೇಷಗಳು, ವಿರೋಧಗಳು, ತೊಂದರೆಗಳು ಬಾರದ ಹಾಗೆ ನೀನು ದಯಮಾಡಿ ಕರ್ತನೆ ದೇವರೇ, ಆ ಅಲ್ಲಿ ಸಮಾ ಸಮಾಧಾನವಾಗಿ ಸೇವೆ ಮಾಡುವಂತೆಯೂ ದೇವರೇ, ನೀನು ಬಂದಿರುವಂಥದ್ದು ಸಮಾಧಾನ ಪಡಿಸಲಿಕ್ಕಾಗಿ ಹೊರತು ನೀವ್ಯಾವತ್ತು ಕತ್ತಿ ಹಿಡೀರಿ, ಜಗಳ ಮಾಡ್ರಿ, ಕೊಲ್ಲಿರಿ, ದ್ವೇಷ ಮಾಡ್ರಿ, ಹಿಂಸೆ ಮಾಡ್ರಿ ಅಂತ ನೀವು ಯಾವತ್ತೂ ಹೇಳ್ಕೊಟ್ಟಿಲ್ಲಪ್ಪ. ಯೇಸುವಿನ ನಾಮದಲ್ಲಿ ನಮ್ಮ ಪ್ರಾರ್ಥನೆಯನ್ನು ಕೇಳಿ ದಯಮಾಡಿ ಕರುಣೆಯನ್ನು, ಕೃಪೆಯನ್ನು ತೋರಿಸಿ ಅವರ ಸೇವೆಗಳು ಮುಂದುವರಿಯಲಿ. ಇವರಂತೆ ಅನೇಕ ಸೇವಕರುಗಳು ಎಬ್ಬಿಸಲ್ಪಡಲಿ ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಅವರ ಹೆಂಡತಿಗಾಗಿ, ಮಕ್ಕಳಿಗಾಗಿ, ಅವರ ತಾಯಿಯವರಿಗಾಗಿ, ಅವರ ಸೇವೆಗಳಿಗಾಗಿ ನಾವು ಪ್ರಾರ್ಥಿಸ್ತೇವೆ. ಹೀಗೆ ಅನೇಕ ಸೇವಕರುಗಳು ಕರ್ತನೆ ದೇವರೇ ನಿಮಗಾಗಿ ನಿಂತಿರುವಂಥವರನ್ನ ನಾವು ತಿಳಿದುಕೊಳ್ಳುವುದಕ್ಕೆ ನಮಗೆ ಕೃಪೆಯನ್ನು ತೋರಿಸು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಖಂಡಿತವಾಗಿ ನೀವು ಉನ್ನತರು, ಮಹೋನ್ನತರು. ಯಾರೆಲ್ಲ ಈ ಪ್ರಾರ್ಥನೆಯಲ್ಲಿ ಭಾಗವಹಿಸಿ ಅವರಿಗಾಗಿ ಪ್ರಾರ್ಥಿಸಿದ್ದಾರೋ ಅವರನ್ನು ನೀವು ಅನುಗ್ರಹಿಸಿರಿ. ಎಲ್ಲ ಮಹಿಮೆ ನಿನಗೆ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯ ಜನವೇ, ಸಮಯದ ಅಭಾವದಿಂದ ಎಡಿಟಿಂಗ್ ಏನು ಮಾಡಲಿಕ್ಕಾಗಲಿಲ್ಲ. ದೇವರ ಚಿತ್ತ ಆದರೆ ಒಂದು ಸಮಯ ಸಿಕ್ಕಾಗ ಕುಲಂಕುಷವಾಗಿ ಎಲ್ಲ ಚಿತ್ರಗಳು, ವಿಡಿಯೋಗಳನ್ನು ನಿಮಗೆ ಹಾಕಿ ಮಾಡ್ತೇನೆ. ಬೇಗನೆ ಇದು ಬಾ ಮಾಡಬೇಕೆಂಬ ಉದ್ದೇಶದಿಂದ ಈ ವಿಡಿಯೋನ ಮಾಡಿದ್ದೇನೆ. God bless you. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. Shalom, praise the Lord.